ನಮಸ್ಕಾರ ಸ್ನೇಹಿತರೆ, ನೀವು ಡಿಗ್ರಿ LLB ಮುಗಿಸಿ ಮನೆಯಲ್ಲೇ ಕುಳಿತುಕೊಂಡಿದ್ದೀರಾ? ಅಂಥವರಿಗೆ ನಾನು ತಂದಿದ್ದೇನೆ ಒಂದು ಗುಡ್ ನ್ಯೂಸ್. ಅದು ಯಾವ ಗುಡ್ ನ್ಯೂಸ್ ಅಂದರೆ, ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಖಾಲಿ ಇರುವ ಜನರಲ್ ಮ್ಯಾನೇಜರ್ ಆಫೀಸರ್ ಅನ್ನೋ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಅರ್ಹ ಮತ್ತು ಆಸಕ್ತವುಳ್ಳ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಶೈಕ್ಷಣಿಕ ಅರ್ಹತೆ: ವಿದ್ಯಾರ್ಥಿಯು ಡಿಗ್ರಿ LLBಯನ್ನು ಪೂರ್ಣಗೊಳಿಸಿರಬೇಕು. ವಯೋಮಿತಿ ಗರಿಷ್ಠ 56 ವರ್ಷ ಮೀರಿರಬಾರದು.